ಇದು ಸಾರ್ವಜನಿಕರಿಗೆ ಭಾಳ ಅನುಕೂಲ ಆಯಿತು ಸರ್. ನಮ್ಮಷ್ಟೇ ಅಲ್ಲ, ಸುತ್ತಮುತ್ತ ಜನರಿಗೆ ಎಲ್ರಿಗೂ ಭಾಳ ಅನುಕೂಲ ಆಯಿತು.
ಶಾಸಕರ ಹೆಸರು ಜೊತೆ ಜೊತೆಗೆ Siddaramu ಅವ್ರದ್ದು ಇಲ್ಲಿ ಕಲ್ಲು ಕೆತ್ತನೆ ಆಗಿ ಬ್ರಿಡ್ಜ್ಗೆ ಹೋರಾಡಿದಂತ ನನ್ನ ಹೃದಯಾಂತರಾಳದ ಭಾವನೆ.
Siddaramu ಅವರಂತೂ ಭಗೀರಥ ಪ್ರಯತ್ನ ಮಾಡಿದರು. ಆಮೇಲೆ ಇಲ್ಲಿ ನಮ್ಮ ಲೋಕಲ್ ಎಮ್ ಎಲ್ ಎ ಅವರು ಅವ್ರ ಸೇವೆ ಅಷ್ಟಿಷ್ಟಲ್ಲ ಇದಕ್ಕಾಗಿ.
ಸರ್, ಇದು ಜ್ಞಾನಭಾರತಿ ಮೂರನೇ ಬಡಾವಣೆ ನಿವಾಸಿಗಳ ಸಂಘ ಸಾವಿರದ ಒಂಬೈನೂರ ಏಳರಿಂದ ಈ ಒಂದು ಅಂಡರ್ ಪಾಸ್ ಬೇಕು ಅಂದ್ಬಿಟ್ಟು ನಮ್ಮ ಮನವಿಯನ್ನು ಬಿ ಡಿ ಎಗೆ ಮತ್ತು ಬಿ ಬಿ ಎಂ ಪಿ ಮುಖಾಂತರ ನಾವು ಹೋರಾಟ ಮಾಡಿ ಬಂದ್ವಿ. ಸೊ ಎರಡು ಸಾವಿರದ ಹತ್ತರಿಂದ ಈಚೆಗೆ ಬಿ ಬಿ ಎಂ ಪಿನವರು ಇದರ ಒಂದು ಪ್ರಕ್ರಿಯೆನ ಇದು ಮಾಡಿದ್ರು. ಸೊ ಅದರಲ್ಲಿ ನೂರಾರು ಸಮಸ್ಯೆಗಳು ಬಂದು ಲಿಟಿಗೆ ಇದು ಏನು ಅಕ್ವಿಷನ್ ಪ್ರಾಬ್ಲಮ್ ಬಂತು. ಸೊ ಇವೆಲ್ಲವನ್ನು ನಿಭಾಯಿಸ್ಕೊಂಡು ಅದರಲ್ಲಿ ನಮ್ಮ ಶಾಸಕರು ನಮಗೆ ತುಂಬ ಸಹಾಯ ಮಾಡಿದ್ದಾರೆ. ಸೊ ಹಣದ ಇದೇ ಇದು ಪ್ರಪೋಸಲ್ಲೇ ಇರಲಿಲ್ಲ ಸರ್ ಈ ಲೇ ಇದು ಈ ಒಂದು ಅಂಡರ್ ಪಾಸು. ಸೊ ಎರಡು ಲೆವೆಲ್ ಕ್ರಾಸ್ ಇರುವಾಗ ಇದು ಕೊಡೋದಕ್ಕಾಗೋದಿಲ್ಲ ಅಂದ್ಬಿಟ್ಟು ರೈಲ್ವೆನವರು, ಬಿ ಬಿ ಎಂ ಪಿನವರು, ಬಿ ಡಿ ಅವರು ಎಲ್ಲರೂ ಅಬ್ಜೆಕ್ಷನ್ಸ್ ಮಾಡ್ತಾಯಿದ್ರು. ಸೊ ಅಂಥದ್ರಲ್ಲಿ ನಮ್ಮ ಸೋಮಶೇಖರ್ ಸಾರು ನಮ್ಮ ಬೆಂಬಲವಾಗಿ ನಿಂತು ನಮಗೆ ಇಲ್ಲಿ ಒಂದು ಬೇಕು, ನಮಗೆ ಅವರು ಎರಡು ಕಡೆ ಟ್ರ್ಯಾಕ್ ಹತ್ರ ಇದೆ ಅಂತ ಒಂದು ವ್ಯವಸ್ಥೆಯನ್ನು ನಾವು ಮಾತಾಡಿದ್ರು. ಆವಾಗ ನಾವು ಹೇಳಿದ್ದು ಟ್ರ್ಯಾಕ್ ಹತ್ರ ಇರ್ಬೋದು, ಟ್ರ್ಯಾಕ್ ಟು ಟ್ರ್ಯಾಕ್ ಹತ್ರ ಇರ್ಬೋದು, ಆದರೆ ಟ್ರ್ಯಾಕ್ ಮೇಲೆ ಜನ ಓಡಾಡೋಕ್ಕಾಗೋದಿಲ್ಲ, ನಾವು ಸುತ್ತಾಡ್ಕೊಂಡೇ ಹೋಗಬೇಕಾಗತ್ತೆ ಅಂತ ಹೇಳಿ ನಾವು ಇಲ್ಲಿ ನಮಗೆ ಬೇಕು, ನಾವು we are in the middle, ನಾವು ಮಧ್ಯದಲ್ಲಿದ್ದೇವೆ. ಸೊ ಎರಡು ಲೆವೆಲ್ ಕ್ರಾಸ್ಗಳು ಅರ್ಧ ಭಾಗದಲ್ಲಿ ಇದೆ ಇದೆ. ಸೊ ಅದರಿಂದ ನಮಗೆ ಇಲ್ಲಿ ಬೇಕು ಅಂತ ಹೇಳಿ. ಆಮೇಲೆ ಈ ಬ ಈ ಬಡಾವಣೆ ಅಷ್ಟೇ ಅಲ್ಲ ಸರ್, ಸುತ್ತಮುತ್ತ ನಾವು ಏಳೆಂಟು ಬಡಾವಣೆಗಳಿದೆ ಮತ್ತು ಮೂರ್ನಾಲ್ಕು ಸಂಘ ಸಂಸ್ಥೆಗಳಿವೆ. ಅದೇ ಅಲ್ಲಿ ಮಕ್ಕಳು ಓಡಾಡೋದಕ್ಕೆ ಅಲ್ಲಿಗೆಲ್ಲ ಭಾಳ ಅನುಕೂಲ ಆಗುತ್ತೆ ಅಂತ ಹೇಳಿ ನಾವು ಅವರ ರಿಕ್ವೆಸ್ಟ್ ಮಾಡಿ ಅವ್ರಿಗೆ ಮನವರಿಸಿ ಬ ಮನವರಿಕೆ ಮಾಡಿಕೊಟ್ಟ ಮೇಲೆ ಒಂದು ಫಂಡ್ ಎಲ್ಲ ಫಂಡ್ ಇರಲಿಲ್ಲ ಸರ್, ಇದಕ್ಕೆ ಅಲಾಟ್ಮೆಂಟ್ ಇರಲಿಲ್ಲ. ಬಿಫೋರ್ ಸಿದ್ದರಾಮಯ್ಯನವರು ಸಿ ಎಮ್ ಆಗೋ ಮುಂಚಿತವಾಗಿ ಐವತ್ತು ಕೋಟಿ ಈ R U B R O ಬಿಗೆ ಇತ್ತು. ಆಮೇಲೆ ನಾವು ಸಿದ್ದರಾಮಯ್ಯನವ್ರು ಬಂದ ಮೇಲೆ ನೂರೈವತ್ತು ಕೋಟಿನ ಈ are you ಬಿಗೆ ಮಾಡಿದ್ರು. ಸೊ ಆ ನೂರೈವತ್ತು ಕೋಟಿನಲ್ಲಿ ನಮಗೂ ಒಂದು ವ್ಯವಸ್ಥೆ ಆಯಿತು. ಜಾರ್ಜ್ ಸಾಹೇಬರು ಒಂದು ಇದು ನಗರ ಇದರ ಇದಾಗ ನಮ್ಮನ್ನು ಆ ಲಿಸ್ಟಿಗೆ ಸೇರಿಸಿ ಸೊ ನಮಗೂ ಒಂದು ಏಳು ಸ ಒಂದು ಏಳು ಕೋಟಿನ ಅಲಾಟ್ ಮಾಡಿದ್ರು. ಆ ಏಳು ಕೋಟಿನೂ ಕೂಡ ಸ ಪ್ರಾರಂಭ ಮಾಡುವಾಗ ಪ್ರಾರಂಭ ಸಾಕಾಗಲಿಲ್ಲ. ಯಾಕೆಂದರೆ ಕೆಲವು ಕೆಲವು ಇದೆಲ್ಲ ತೊಂದರೆ, ಕೆಲವು ಇದಾಯಿತು. ಸೊ ಸರ್ವಿಸ್ ರೋಡು ನಮಗೆ ಸಾಕಾಗೋದಿಲ್ಲ, ಸೊ ಸರ್ವಿಸ್ ರೋಡನ್ನು ಜಾಸ್ತಿ ಮಾಡಬೇಕು ಅಂತೇಳಿ ಅಪಾರ್ಟ್ಮೆಂಟ್ನವ್ರು ಇದು ಮಾಡಿದ್ರು. ಶಾಂತಿ ಸದನ ಕಡೆ ಸ್ವಲ್ಪ ಜಾಗ ಇತ್ತು, ಆವಾಗ ಅದನ್ನು ಆ ಕಡೆಗೆ ಒಂದು ಸೈಡ್ ಸರ್ವಿಸ್ ರೋಡ್ ಜಾಸ್ತಿ ಮಾಡಿ ಇನ್ನೊಂದು ಸೈಡ್ ಇದು ಮಾಡಿದ್ರು. ಸೊ ಆವಾಗ ಏನಾಗುತ್ತೆ, ಎಸ್ಟಿಮೇಟು ಏರುಪೇರಾಯಿತು. ಆವಾಗ ಮೂರು ಮುಕ್ಕಾಲು ಕೋಟಿ ಜಾಸ್ತಿ ಆಯಿತು ಸರ್. ಒಟ್ಟು ಟೋಟಲ್ಲು ಹತ್ತು ಕೋಟಿ ಹದಿನಾಲ್ಕು ಲಕ್ಷ ರೂಪಾಯಿ ಈಗ ಒಂದು ಖರ್ಚಾಗಿರೋದು ಸರ್. ಅದಕ್ಕೆ ಪೂರ್ತ ಜವಾಬ್ದಾರಿ ನಮ್ಮ ಶಾಸಕರಾದ ಎಸ್ ಟಿ ಸೋಮಶೇಖರ್ ಸಾರು ಪೂರ್ಣ ತುಂಬ ಮುತುವರ್ಜಿ ವಹಿಸಿ ನಮ್ಮ ಫಂಡ್ಸ್ ಇರ್ಬೋದು, ಕೆಲಸ ಕಾರ್ಯದ ವಿಚಾರ ಇರಬೇಕು, ನಮಗೆ ಯಾವತ್ತು ಎಲ್ಲ ಟೈಮ್ನಲ್ಲೂ ಅವರು ಸಹಕಾರ ಕೊಟ್ಟು ಈ ಒಂದು ಕೆಲಸಕ್ಕೆ ಚಾಲನೆ ಕೊಟ್ಟಿದ್ದಾರೆ. ಮತ್ತು ಇದು ಆಗೋದಕ್ಕೆ ಅವರೇ ಮುಖ್ಯ ಕಾರಣ. ಸೊ ಇವತ್ತು ಇಲ್ಲಿ ಜನ ನೀವು ಬೆಳಿಗ್ಗೆ ಮತ್ತು ಸಂಜೆ ನೋಡಬೇಕು ಸರ್, ಸಾವಿರಾರು ಜನ ಓಡಾಡ್ತಾರೆ ಸರ್, ಸಾವಿರಾರು ಜನ ವಿತ್ ಸ್ಟೂಡೆಂಟ್ಸು, ಸಾವಿರ ಜನ ಸ್ಟೂಡೆಂಟ್ಸು ಬರೀ ದರ್ಶನ ಕಾಲೇಜಲ್ಲೇ ಇದ್ದಾರೆ ಸರ್. ಇಲ್ಲಿ I T I institute ಇದೆ, ಮುಂದೆ ಜ್ಞಾನಬೋಧಿನಿ ಹೈಸ್ಕೂಲ್ ಇದೆ ಸರ್, ಮತ್ತು ಸುತ್ತಮುತ್ತ ಬಡಾವಣೆಗಳಿವೆ ಸರ್. ಇವರಿಷ್ಟು ಜನರಿಗೆ ಅನುಕೂಲ ಆಯಿತು ಸರ್. ಸೊ ಅದರಿಂದ ಇದು ಭಾಳ ಉಪಯುಕ್ತವಾದ ಒಂದು ಕೆಲಸವನ್ನು ಮಾಡಿಕೊಟ್ಟಿದ್ದಾರೆ ನಮ್ಮ ಈ ನಮ್ಮ ಲೇಔಟಿನ ಪರವಾಗಿ ಮತ್ತು ಸುತ್ತಮುತ್ತಲಿನ ಎಲ್ಲ ಲೇಔಟಿನ ನಾಗರಿಕರ ಪರವಾಗಿ ನಮ್ಮ ಶಾಸಕರಾದ ಎಸ್ ಟಿ ಸೋಮಶೇಖರ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅವ್ರಿಗೆ ತಿಳಿಸ್ತಾ ಇದ್ದೇನೆ ಸರ್. Siddaramu ಅಂತ ಸರ್, ಕೆ ಎಂ Siddaramu ಅಂದ್ಬಿಟ್ಟು ಈ ಜ್ಞಾನಭಾರತಿ ಬಡಾವಣೆಯ ಪ್ರೆಸಿಡೆಂಟು. ಸೊ ಈ ನಾವು ಸಂಘನ ಎರಡು ಸಾವಿರದ ಏಳರಲ್ಲಿ ಈ ಈ ಅಂಡರ್ ಪಾಸ್ಗೋಸ್ಕರನೇ ಒಂದು ಮಾಡಿದ್ವಿ ಸರ್. ಸೊ ಮಾಡಿ ಒಂದು ಸಂಘನ ಇಲ್ಲಿ ತನಕ ನಾವು ಪ್ರತಿ ವರ್ಷ ರಿನ್ಯೂವಲ್ ಮಾಡ್ಕೊಂಡು ಬಂದು ನಾವು ಇದು ಚಾಲನೆಯಲ್ಲಿದ್ದೀವಿ. ಸೊ ಹಾಗೆ ಈ ಒಂದು ಕೆಲಸವನ್ನು ಮಾಡಿದ್ದೀವಿ ಸರ್. ಇದು ಸಾರ್ವಜನಿಕರಿಗೆ ಭಾಳ ಅನುಕೂಲ ಆಯಿತು ಸರ್. ನಮ್ಮಷ್ಟೇ ಅಲ್ಲ, ಸುತ್ತಮುತ್ತ ಜನರಿಗೆ ಎಲ್ರಿಗೂ ಭಾಳ ಅನುಕೂಲ ಆಯಿತು. ಮತ್ತು ಎರಡು ಕಡೆ ಒತ್ತಡ ಕಡಿಮೆ ಆಯಿತು. ಹೌದು ಹೌದು, ಅವ್ರ ಸಪೋರ್ಟ್ ಇದೆ ಸರ್. ಇವರೆಲ್ಲ ನಮ್ಮ ಟೀಮ್, ನಮ್ಮ ಟೀಮ್ನಲ್ಲಿದ್ದವರು ಸರ್. ಸರ್ ಬನ್ನಿ, ಎಲ್ಲ ಮುಂದೆ ಬನ್ನಿ. ಹಾಂ, ಸೊ ಎಲ್ಲರೂ ಭಾಳಷ್ಟು ಜನ ಈಗ ಸಾಹೇಬ್ರು ಅದೇ ಹೇಳಿದ್ರು, ನನಗೆ ಬೇಕಾದಷ್ಟು ಜನ ಸಪೋರ್ಟ್ ಮಾಡಿದಾರಪ್ಪ, ಅವರು ಸಪೋರ್ಟ್ ನಾವು ಮಾಡಬೇಕು. ಹಂಗೆ ನಮಗೆಲ್ಲ ನಮ್ಮ ಟೀಮ್ ಎಲ್ಲ ನಮ್ಮ ಟೀಮ್ನವ್ರು ಎಲ್ಲರೂ ಕೂಡ ಎಲ್ಲ ರಿಟೈರ್ಡ್ ತಹಸೀಲ್ದಾರ್ ಸಾಹೇಬರು ಸರ್.
ಅಲ್ಲ, ಇಂಥ ಸಮಾಜಮುಖಿ ಕೆಲಸ ಮಾಡೋರ್ನ ಮೊದಲು ಸ್ಮರಿಸ್ಬೇಕು, ಆಮೇಲೆ ಅವ್ರಿಗೆ ಉತ್ತೇಜನ ಕೊಡಬೇಕು. ಮಾಧ್ಯಮ ಇರೋದು ಯಾತಕ್ಕೆ? ಇಂಥ ಒಳ್ಳೆ ಕೆಲಸಗಳು ಎಲ್ಲೆಲ್ಲಿ ಆಗಿವೆ ಅದೆಲ್ಲ ಜನಕ್ಕೆ ತಲುಪಬೇಕು, ಸರಿ ಅಲ್ವಾ? ಅದೇ ಮಾಧ್ಯಮ. ಆ ಕೆಲಸ ನೀವು ಮಾಡಕ್ ಬಂದಾಗ ನಮ್ಮ ಕರ್ತವ್ಯ ಹೇಳ್ಬೇಕು. ಇದು ನಾನು ರಾಮಚಂದ್ರ ಮೂರ್ತಿ ಅಂತ, ನಾನು ರಿಟೈರ್ಡ್ ಡಿಫೆನ್ಸ್ ಆಫೀಸರು. ನನಗೆ ಇಲ್ಲಿ ಸಾವಿರದ ಒಂಬೈನೂರ ಎರಡು ಎರಡು ಸಾವಿರದ ಇಸ್ವಿಲಿ ಸೈಟ್ ಸಿಕ್ತು. ಆವಾಗ ಇಲ್ಲಿ ಬಂದು ನೋಡಿದಾಗ ಏನು ಕಾಡಪ್ಪ, ಬಿ ಡಿ ಎನಲ್ಲಿ ಸಿಗದೆ ಒಂದು ಕಷ್ಟ ದುಸ್ತರ, ಇಲ್ಲಿ ಹೇಗೆ ವಾಸ ಮಾಡೋದು ಅನ್ನಿಸ್ತಾ ಇತ್ತು ನೋಡಿ. ಆಮೇಲೆ ಈ ರೋಡನ್ನು ಬಿಟ್ಟಿದ್ ನೋಡಿ ಸಂತೋಷ ಆಯ್ತು. ಇವತ್ತೆಲ್ಲ ನಾಳೆ ಯಾವತ್ತೋ ಒಂದ್ ದಿವಸ ಆಗುತ್ತೆ ಅನ್ನೋ ಭರವಸೆ ಇತ್ತು ರೈಲ್ ಕೆಳಗಡೆಗೆ. ಆ ಬ್ರಿಡ್ಜ್ ಎರಡು ಸಾವಿರದ ಎಂಟನೇ ಇಸ್ವಿಲಿ ಇವರು ಕಾರ್ಯೋನ್ಮುಖರಾದ್ರು ನಮ್ಮ ಮಾನ್ಯ ಸಿದ್ದರಾಮ ಅವರು. ನಾವು ಎಲ್ಲ ದೂರದಲ್ಲಿದ್ವಿ, ಇಲ್ಲಿ ವಾಸ್ತವ ಸ್ಥಿತಿಯಾಗಿ ಬಂದು on the shelf, on the platform ಕೆಲಸ ಮಾಡೋರು ಬಹಳ ಮುಖ್ಯ. ದೂರದಲ್ಲಿರೋರು ಸೆಕೆಂಡ್ರಿ, ಪರೋಕ್ಷವಾಗಿ ಸಪ ಸಪೋರ್ಟ್ ಕೊಡ್ತಾರೆ. ಇವರು ಪ್ರತ್ಯಕ್ಷವಾಗಿ ಟೀಮ್ ಕಟ್ಟಿ ಹುಚ್ಚಪ್ಪನವರು ಎಷ್ಟು ಜನ, ರವಿಶಂಕರ್, ಆಮೇಲೆ ಇಲ್ಲಿ ವೀಣಾ, ಎಷ್ಟು ಜನ, ಚಂದ್ರಾವತಿ, ಎಲ್ಲರೂ, ಹಾ ನಮ್ಮ ಯತ್ನಾಳು, ಇವರು ಇವ್ರು ಎರಡು ಕೈಲೂ ಬಾಣ ಪ್ರಯೋಗ, ಫಿಸಿಕಲ್ಲಿ ಬೌದ್ಧಿಕವಾಗಿ ಬರ್ದ್ ಬರ್ದ್ ಬರ್ದು ಹಾ ಎಲ್ಲಾರು ಇವರಿಗೆ ಮೇಟಿಯಾಗಿ ನಿಂತು ಈ ಈ ಕೆಳ ಸೇತುವೆ ಅನ್ನೋದು ತುಂಬಾ ಅದ್ಭುತವಾದಂಥ ಮಹತ್ ಕಾರ್ಯ. ಅವರು ಇವತ್ತು ಜನ ಇರ್ತಾರೆ ಹೋಗ್ತಾರೆ. ನರಹ ಪತಿತ ಕಾಯೋಪಿ ಯಶಃ ಕಾಯೇನ ಜೀವತಿ ಅನ್ನೋದೊಂದು ಸಂಸ್ಕೃತ ನಾಣ್ಣುಡಿ. ಈ ದೇಹ ಹೊರಟೋಗುತ್ತೆ, ಆದ್ರೆ ನಾವು ಮಾಡ್ರೋ ಕೆಲಸ ಶಾಶ್ವತವಾಗಿರುತ್ತೆ. ಇವತ್ತು ಸರಂ ವಿಶ್ವೇಶ್ವರ ಎಷ್ಟೋ ಜನ ಗೊತ್ತಿಲ್ಲ, ಯಾರು ಫೋಟೋನೇ ಗೊತ್ತಿಲ್ಲ. ಕನ್ನಂಬಾಡಿ ನೋಡಿದ್ರೆ ವಿಶ್ವೇಶ್ವರ ವಿಶ್ವೇಶ್ವರ, ಹಾಗೆ ನಮ್ಮ ಸಿದ್ದರಾಮದ ಹೆಸರು ಬರ್ಬೇಕಿಲ್ಲಿ, ಅದೇ ನನ್ನ ಅಭಿಲಾಷೆ. ಮಿನಿಸ್ಟ್ರು ಬರ್ತಾರೆ ಹೋಗ್ತಾರೆ, ಇವತ್ತು ಶಾಸಕರು ಇರ್ತಾರೆ, ನೆಕ್ಸ್ಟ್ ಯಾರೋ ಶಾಸಕರ ಹೆಸರು ಜೊತೆ ಜೊತೆಗೆ ಸಿದ್ದರಾಮ ಅವ್ರದ್ದು ಇಲ್ಲಿ ಕಲ್ಲು ಕೆತ್ತನೆ ಆಗಿ ಬ್ರಿಡ್ಜ್ಗೆ ಹೋರಾಡೋದಂತ ನನ್ನ ಹೃದಯಾಂತರಾಳದ ಭಾವನೆ. ಈ ಬ್ರಿಡ್ಜ್ ಎಲ್ಲ ಪ ಸಾರ್ವಜನಿಕರಿಗೂ ತುಂಬಾ ಉಪಯೋಗ ಆಗತ್ತೆ, ಇನ್ನು ಮುಂದೆ ಆಗತ್ತೆ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಪ್ಪ.
Housing society president Girish Kangotki ಅಂತ. ನಾವು ಸಿದ್ದರಾಮಯ್ಯ ಜೊತೆಗೆ ಕೈ ಕೂಡಿಸಿ ಎಲ್ಲ ಮಾಡಿದ್ವಿ. ತುಂಬ ಏನು ಮಾಡಲಿಲ್ಲ, ಆದರೆ ನಮ್ಮ ಕೈಯಲ್ಲಿ ಆದಷ್ಟು ಅಷ್ಟು ಮಾಡಿದ್ವಿ. ನಮ್ಮ ಡಿಪಾರ್ಟ್ಮೆಂಟ್ ವತಿಯಿಂದ ಡೆಲ್ಲಿಯಲ್ಲೂ ಅಲ್ಲಿ ರೈಲ್ವೆ ಮಿನಿಸ್ಟ್ರಿಗೆ ಹೇಳಿಸಿ ಅದೆಲ್ಲ ಮಾಡಿದ್ದಾಯಿತು. ಅಲ್ಲಿ ಇಲ್ಲಿ ನಮ್ಮ ಸಿದ್ದರಾಮಯ್ಯ ಅವರಂತೂ ಭಗೀರಥ ಪ್ರಯತ್ನ ಮಾಡಿದರು. ಆಮೇಲೆ ಇಲ್ಲಿ ನಮ್ಮ ಲೋಕಲ್ ಎಮ್ ಎಲ್ ಎ ಅವರು ಅವ್ರ ಸೇವೆ ಅಷ್ಟಿಷ್ಟಲ್ಲ. ಇದಕ್ಕಾಗಿ ಇದು ಅಟ್ಲೀಸ್ಟ್ ಹದಿನಾರು ವರ್ಷ ಹೊಡೆದಾಡಿ ಮಾಡಿದ್ದು, ಇದಕ್ಕೆ ನಮ್ಗೆ ಸಂತೋಷ ಆಗಿದೆ. Thank you.